ಡಿಬಾಸ್ ರವರಿಗೆ Vijayalakshmi ಅವರು ಕ್ರೆಡಿಟ್ ಅನ್ನು ಕೊಟ್ಟಿದ್ದಾರೆ. ಅದೇನು ನೋಡೋಣ ಬನ್ನಿ. ಇತ್ತೀಚಿನ ದಿನಗಳಲ್ಲಿ ಪವಿತ್ರರವರು ಸುಮ್ಮನಿದ್ದು ಜ ಕೋರ್ಟಿಗೆ ಹೋದ ನಂತರದಲ್ಲಿ ಅವರು ಕೈಯನ್ನು ಹಿಡಿದಿದ್ದು ಎಲ್ಲ ಕೈಯನ್ನು ಹಿಡಿದು ಲಿಫ್ಟಲ್ಲಿ ಹೋಗಿದ್ದು ಎಂದು ಬಂದ ಸುದ್ದಿ ಎಲ್ಲರಿಗೂ ತಿಳಿದಿದೆ. ಹಾಗಾಗಿ ಆ ಬಂದ ಸುದ್ದಿ Vijayalakshmi ಅವರು ಕಂಡು ಹೀಗೆಲ್ಲ ಹೇಳಬೇಡಿ ನನ್ನ ಪತಿಯ ಮೇಲೆ ಎಂದು ಎಲ್ಲರ ಬಳಿ ಹೇಳಿ ದೂರನ್ನು ತನ್ನ ಲಾಯರ್ಗೆ ಹೇಳಿ ದೂರನ್ನು ದಾಖಲು ಮಾಡಿದ್ದರು. ಹಾಗಾಗಿ ಪವಿತ್ರ ಗೌಡರವರು ಆ ಆ ಕ್ಷಣದಲ್ಲಿ ಒಂದು ನ್ಯೂಸ್ ಪೇಜನ್ನು ಹಂಚಿಕೊಂಡಿದ್ದರು. ಎಲ್ಲ ಯಾರೂ ಇಲ್ಲ ಎಂದು ತಿಳಿದು ಸುಮ್ಮನಿರು, ತನಗೆ ಯಾರು ಕಷ್ಟಕ್ಕೆ ಆಗುತ್ತಾರೆ ನೋಡುವ ಎಂದು ಹೇಳಿದ್ದರು. ಹಾಗೂ ತಾಳ್ಮೆಯೇ ಎಲ್ಲದಕ್ಕೂ ಉತ್ತರ ಎಂದು ಹೇಳಿದ್ದರು. ಈ ಮಾತನ್ನು ಕೇಳಿ ಎಲ್ಲರೂ ಎಲ್ಲ ನೆಟ್ಟಿಗರಿಗೂ ಆಶ್ಚರ್ಯವಾಗಿತ್ತು. ಎಲ್ಲ ವಿಷ ಎಲ್ಲ ಎಲ್ಲ ಸಂಗತಿಗಳಿಗೂ ತಾಳ್ಮೆಯೇ ಉತ್ತರವಾದರೆ ಸುಮ್ಮನಿದ್ದು ಪವಿತ್ರ ಗೌಡರವರು ಮುಂದೆ ಮಾಡೋದಾದರೂ ಏನು ಎಂದು ಅಂದುಕೊಂಡಿದ್ದರು. ಆದರೆ Vijayalakshmi ಅವರು ಇತ್ತೀಚಿನ ದಿನಗಳಲ್ಲಿ ಡಿಬಾಸ್ ರವರಿಗೆ ಒಂದು ಗಾ ಎತ್ತಿನ ಗಾಡಿಯಲ್ಲಿ ಹೋಗಿ ಹಾಗೂ ತೆಂಗಿನ ಮರಗಳ ಮಧ್ಯೆ ಎರಡು ಎತ್ತಿನ ಗಾಡಿಗಳನ್ನು ಹಾಕಿಕೊಂಡು ಇದು ನೀನೇ ನನಗೆ ಕ್ರೆಡಿಟ್ ಎಂದು ಹಾಕಿಕೊಂಡಿದ್ದಾರೆ. ಅದಕ್ಕಾಗಿ ಪವಿತ್ರ ಗೌಡರವರು ಎಷ್ಟು ಹೊಟ್ಟೆ ಹುರಿದುಕೊಂಡಿದ್ದಾರೋ ಗೊತ್ತಿಲ್ಲ. ಡಿಬಾಸ್ ರವರ ಜೊತೆಯೇ ಇದ್ದು ಜೊತೆಗೆ ಓಡಾಡುವ Vijayalakshmi ಅವರು ಕಾದು ಕುಳಿತರು ವಿಜಯ ಪವಿತ್ರ ಗೌಡರವರು ಬೆನ್ನತ್ತಿದ ಬೇತಾಳ ಆಗಿದ್ದಾರೆ. ಹಾಗಾಗಿ ಪವಿತ್ರ ಗೌಡರವರು ಎಷ್ಟು ದೂರ ಇರುತ್ತಾರೋ ಅಷ್ಟು ಒಳ್ಳೆಯದು ಎಂದು ತಿಳಿದ Vijayalakshmi ಈಗ ತುಂಬ ಚೆನ್ನಾಗಿದ್ದಾರೆ. ಇದೆಲ್ಲ ತಿಳಿದ ನಂತರ ಪವಿತ್ರ ಗೌಡರವರು ಮುಂದೆ ಏನು ಮಾಡುತ್ತಾರೋ ಸುಮ್ಮನಿದ್ದು ಎನ್ನುವುದೇ ಎಲ್ಲರಿಗೂ ಆಶ್ಚರ್ಯಕರವಾದ ಸುದ್ದಿಯಾಗಿದೆ. ಈ ರೀತಿ ಎಲ್ಲ ಮಾಡುವ ಬದಲು ಸುಮ್ಮನೆ ದೂರವಾಗುವುದೇ ಚೆಂದ ಎಂದು ನೆಟ್ಟಿಗರ ಕಮೆಂಟ್ ಆಗಿದೆ. ಇದೆಲ್ಲ ಹೀಗಾಗಿ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೈ ಡಿಬಾಸ್.